ನಮ್ಮವರ ಜಯಂತಿಯನ್ನು ಇವತ್ತು ನಾವು ಆಚರಿಸ್ತಾ ಇದ್ದೇವೆ. ನೆಹರೂರವರು ತನ್ನ ಜಯಂತಿಯನ್ನು ಆಚರಿಸುವ ಬೇಡ, ತನ್ನ ಹುಟ್ಟುಹಬ್ಬವನ್ನು, ಅದರ ಬದಲಿಗೆ ಅದು ಮಕ್ಕಳ ದಿನಾಚರಣೆಯಾಗಿ ಅದು ಎಲ್ಲ ಕಡೆಗೂ ಕೂಡ ಆಚರಣೆ ಆಗಲಿ ಅಂಥೇಳಿ ಅವರು ಹೇಳಿದ್ರಿಂದ ಇವತ್ತು ಮಕ್ಕಳ ದಿನಾಚರಣೆಯೂ ಕೂಡ ಹೌದು. ನಾವು ಈ ದೇಶದಲ್ಲಿ ಮಹಾತ್ಮ ಗಾಂಧಿ, ನೆಹರು ಇಂಥವರ ಹೋರಾಟ ಮತ್ತು ಅವರು ಕೊಟ್ಟಂಥ ಕೊಡುಗೆಗಳನ್ನು ಈ ದೇಶದಲ್ಲಿ ಹುಟ್ಟಿದ ನಾವು ಎಂದೂ ಕೂಡ ಮರಿಬಾರ್ದು. ಜವಾಹರ್ಲಾಲ್ ನೆಹರೂರವರು ತಮ್ಮ ಆಸ್ತಿಯ 200 ಕೋಟಿ ರೂಪಾಯಿಯನ್ನು ಆಸ್ತಿಯನ್ನು ಅವರು ದೇಶಕ್ಕೋಸ್ಕರ ಬಿಟ್ಕೊಟ್ರು. ಅವರು 10 ವರ್ಷಗಳ ಕಾಲ ಜೈಲಿನಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಜೈಲುವಾಸಿಯಾಗಿದ್ದರು. ಅವೆಲ್ಲ ಕಡಿಮೆ ಅಲ್ಲ, 10 ವರ್ಷ ಒಬ್ಬ ವ್ಯಕ್ತಿ ಜೈಲಲ್ಲಿರೋದು ದೇಶಕ್ಕೋಸ್ಕರ ಅಂದರೆ ಅದು ಕಡಿಮೆ ತ್ಯಾಗ ಏನಲ್ಲ. ಆ ರೀತಿ ಬೇರೆ ಯಾರಿಗೂ ಸಾಧ್ಯ ಇಲ್ಲ. ಮಹಾತ್ಮ ಗಾಂಧೀಜಿಯವ್ರನ್ನ ಬಿಟ್ಟರೆ ಅತಿ ದೀರ್ಘಕಾಲ ಜೈಲಿನಲ್ಲಿ ಇದ್ದು ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸುವ ಕೆಲಸವನ್ನು ಮಾಡಿದಂಥವರು ಜವಾಹರ್ಲಾಲ್ ನೆಹರೂರವರು. ಅವರು ಈ ದೇಶದ ಪ್ರಧಾನಮಂತ್ರಿಯಾದಾಗ ನಾವು ನೆನ್ಪಿಟ್ಕೋಬೇಕು, ಈ ದೇಶದಲ್ಲಿ ಹಣವೇ ಇರಲಿಲ್ಲ, ಈ ದೇಶದಲ್ಲಿ ಅಪಾರವಾದ ಬಡತನ ಇತ್ತು. 75%ಕ್ಕೂ ಹೆಚ್ಚು ಭಾಗ ಜನರಿಗೆ ಹೊಟ್ಟೆಗೆ ಆಹಾರ ಇರಲಿಲ್ಲ, ಹೊಟ್ಟೆ ತುಂಬ ಆಹಾರ ಇರಲಿಲ್ಲ. ಗರ್ಭಿಣಿಯರು 50%ಕ್ಕೂ ಹೆಚ್ಚು ಗರ್ಭಿಣಿಯರು ಆ ಹೆರಿಗೆ ಕಾಲದಲ್ಲೇ ಪ್ರಾಣ ಬಿಟ್ಬಿಡೋರು, ಸತ್ತೋಗ್ಬಿಡೋರು. ಈ ದೇಶದ ಮಕ್ಕಳು ಪೌಷ್ಟಿಕ ಆಹಾರ ಇಲ್ಲದೆ ಬಳಲ್ತಾ ಇದ್ರು. ಅನೇಕ ರೋಗ ರುಜಿನಗಳು, ಪ್ಲೇಗು ಮತ್ತು ಇದು ಯಾವುದು ಸಿಡುಬು, ಕಾಲ್ರಾ, ಸಿಡುಬು, ಇವುಗಳಿಂದ ಗ್ರಾಮಕ್ಕೆ ಗ್ರಾಮವೇ, ಊರಿಗೆ ಊರೇ ಜನ ಅದಕ್ಕೆ ಬಲಿಯಾಗ್ತಾ ಇದ್ರು. ಸಾಗರದಲ್ಲೂ ಕೂಡ ಒಂದು ಚರಿತ್ರೆ ಇದೆ ಈ ಮಾರಿಗುಡಿ ಆಗೋದಕ್ಕೆ ಕಾರಣ. ಅದರ ಪೂರ್ವದಲ್ಲಿ ಒಂದೇ ದಿವಸ 700 ಜನ ಸತ್ತು ಹೋಗಿದ್ರಂತ ಅವಾಗ ಸಾಗರದಲ್ಲಿ ಪ್ಲೇಗ್ದಿಂದ. ಹಾಗಾಗಿ ಒಂದು ಮಾರಿಕಾಂಬ ದೇವಸ್ಥಾನವನ್ನು ಕಟ್ಟಿದ್ರು ಕೂಡ, ಅಮ್ಮ ನೀನಾರು ಉಳಿಸು ನಮ್ಮ ಜನರನ್ನ ಅಂತ. ಊರು ಹೊರಗೆ ಟೆಂಟ್ ಹಾಕಿ ಸರ್ಕಾರದವರು ಅವ್ರನ್ನೆಲ್ಲ ಉಳಿದವ್ರನ್ನೆಲ್ಲ ಇಟ್ಟಿದ್ರಂತೆ. ಒಂದು ಚರಿತ್ರೆ ಇದೆ ಸಾಗರದ್ದು ಕೂಡ.
ಹೀಗೆ ಇಡೀ ದೇಶಾದ್ಯಂತ ಈ ಸ್ಥಿತಿ ಇದ್ದಂಥ ದೇಶವನ್ನು ನೆಹರು ಪ್ರಧಾನಮಂತ್ರಿಯಾಗಿ ಅಧಿಕಾರ ತಗೊಂಡ್ರು. ಮೊದಲನೇ ಬಜೆಟ್ ಅವರಿದ್ದು. ಇವತ್ತಿನ ನಮ್ಮ ಬಜೆಟ್ ಎಷ್ಟು ಹೇಳಿ? ಮೋದಿ ಮೊನ್ನೆ ಸೀತಾರಾಮ್ ಮಂಡಿಸಿದ್ದು 1,20,000 ಕೋಟಿ ಬಜೆಟ್. ಆದರೆ ನೆಹರು ಕೈಲಿ ಇದ್ದಿದ್ದ ದುಡ್ಡು ಅವತ್ತು ಕೇವಲ 850 ಕೋಟಿ ರೂಪಾಯಿ. ಒಂದು ಲಕ್ಷ ಕೋಟಿಯೂ ಅಲ್ಲ, ಈಗ 40 ಲಕ್ಷ ಕೋಟಿ, ಬರೀ 850 ಕೋಟಿ ರೂಪಾಯಿ. ದೇಶದಲ್ಲಿ 35 ಕೋಟಿ ಜನಸಂಖ್ಯೆ ಇತ್ತು. ಆ 35 ಕೋಟಿಯಲ್ಲಿ ಶೇಕಡ 75 ಜನಕ್ಕೆ, ಶೇಕಡ 75 ಭಾಗ ಜನಕ್ಕೆ ಈ ರೀತಿಯ ಹೊಟ್ಟೆಗೆ ಆಹಾರ ಇಲ್ಲ, ವಿದ್ಯೆ ಇಲ್ಲ, ರೋಗ ರುಜಿನಗಳು, ಗರ್ಭಿಣಿಯರ ಸಾವು ಹೆರಿಗೆ ಕಾಲದಲ್ಲಿ, ಮಕ್ಕಳ ಅಪೌಷ್ಟಿಕತೆ, ಇವೆಲ್ಲವನ್ನು ಕೂಡ ಅವರು ನಿಭಾಯಿಸಬೇಕಾಗಿತ್ತು. 850 ಕೋಟಿ ರೂಪಾಯಿನಲ್ಲಿ ನೆಹರು ಈ ದೇಶವನ್ನು ಕಟ್ಟಿದ್ದಾರೆ. ಕಟ್ಟಿದ್ದು ಅಂದರೆ ಸಾಮಾನ್ಯ ಅಲ್ಲ. ನೆಹರು ಕಟ್ಟಿದ ಹಾಗೆ ಇವತ್ತು ಇಷ್ಟು 40 ಲಕ್ಷ ಕೋಟಿ ಹಣ ಇದ್ದರೂ ಕೂಡ ನೆಹರು ಕಟ್ಟಿದಂಗೆ ಈ ದೇಶ ಕಟ್ಟೋಕ್ಕೆ ಸಾಧ್ಯ ಇಲ್ಲ. ಇವತ್ತಿರ್ತಕ್ಕಂಥ ಬೃಹತ್ ಕೈಗಾರಿಕೆಗಳು, ಬೃಹತ್ ಅಣೆಕಟ್ಟುಗಳು, ಈ ರಸ್ತೆಗಳು, ರೈಲ್ವೆ ಅಭಿವೃದ್ಧಿ, ಶಿಕ್ಷಣ ವ್ಯವಸ್ಥೆ, ವಿಶ್ವವಿದ್ಯಾಲಯಗಳು, ಮೆಡಿಕಲ್ ಕಾಲೇಜುಗಳು, ಎಂಜಿನಿಯರಿಂಗ್ ಕಾಲೇಜುಗಳು, ಮತ್ತು ಜನರ ಆರೋಗ್ಯ ಕಾಪಾಡೋದು. ಆ ಕಾಲದಲ್ಲಿ ಈ ಪ್ಲೇಗ್ ಮತ್ತು ಕಾಲರ ಬರಬಾರ್ದು ಅಂತ ಹೇಳಿಬಿಟ್ಟು ಒಂದು ಇದನ್ನು ಹಾಕೊಂಡು ಅದು ಇಡೀ ದೇಶಾದ್ಯಂತ 35 ಕೋಟಿ ಜನಕ್ಕೂ ಅವಾಗ ಅದನ್ನು ನೆಹರೂರವರು ಹಾಕ್ಸಿದ್ರು. ಹುಡುಗಾಟಿಕೆ ಕೆಲಸನ ಇಡೀ ದೇಶಕ್ಕೆ ಮಾಡಿಸಿದ್ರು ನೆಹರೂರವರು. ರೂಪಿಸೋದಕ್ಕೆ, ಈ ದೇಶ ಕಟ್ಟೋದಕ್ಕೆ ಮಾಡಿದಂಥ ತ್ಯಾಗ ಅಷ್ಟಿಷ್ಟಲ್ಲ. ಆದರೆ ದುರಂತ ಅಂದರೆ ಮೋದಿ ಆಡಳಿತದಲ್ಲಿ ನೆಹರೂರವರ ಫೋಟೋವನ್ನು ಮಾತ್ರ ತೆಗಿತಾರೆ. ಅದು ಎಂಥ ದ್ರೋಹ ನೋಡಿ. ನಾವು ಈಗ ಇನ್ನೂ ಅನೇಕ ಜನ ಹಳಬರು ಮನೆಯಲ್ಲಿ ಅಮೆರಿಕದ ಅಧ್ಯಕ್ಷ ಕೆನಡಿ ಮತ್ತು ನೆಹರು ಫೋಟೋ ಇದೆ, ಎಲ್ಲರೂ ನೋಡಿದ್ದೀರಾ ನೀವು? ಅಮೆರಿಕದ ಅಧ್ಯಕ್ಷರ ಫೋಟೋವನ್ನು ಎಲ್ಲೆಲ್ಲೂ ಹಾಕೋದಿಲ್ಲ, ಆದರೆ ನಮ್ಮ ದೇಶದಲ್ಲಿ ಹಾಕಿದ್ದಾರೆ. ಯಾರು? ಕೆನಡಿಯವರಿದ್ದು. ಯಾಕೆ ಅಂತಂದರೆ ನೆಹರೂರವರು ಆ ಕಾಲದಲ್ಲಿ ಮಕ್ಕಳಿಗೆ ಪೌಷ್ಟಿಕ ಆಹಾರ ಇಲ್ಲ, ಶಾಲೆಗೆ ಬರೋಕ್ಕೂ ಕೂಡ ಹೊಟ್ಟೆ ಹಸುವಿನಿಂದ ಅವರು ವಿದ್ಯೆ ಕಲಿಯೋಕ್ಕಾಗೋದಿಲ್ಲ ಹೇಳಿ ಕೆನಡಿ ಜೊತೆಗೆ ಚರ್ಚೆ ಮಾಡಿ, ಕೆನಡಿ ಅಮೆರಿಕದ ಅಧ್ಯಕ್ಷರಾಗಿದ್ದರು. ಕೆನಡಿ ಅವರಿಗೆ ಗಾಂಧೀಜಿಯವರ ಬಗ್ಗೆ ಅಪಾರವಾದಂಥ ಶ್ರದ್ಧೆ, ಗೌರವ. ಅವರು ಇಡೀ ದೇಶಕ್ಕೆ ಕೇರ್ ಫುಡ್ ಅಂತೇಳಿ PL 480 ಅಂತೇಳಿ ಅವಾಗ ಕೇರು ಹಾಲಿನ ಪುಡಿ ಮತ್ತು ಕೇರಿನ ಉಪ್ಪಿಟ್ಟು, ಆ ಉಪ್ಪಿಟ್ಟು ಹಾಲನ್ನು ನಾನು ಕೂಡ ಈ.